Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ನಮ್ಮ ಸತ್ಯಣ್ಣ, ನಾವು ಹೇಳಂಗಿಲ್ಲ. ಬಹುಶಃ ದಾನವೀರ ಶೂರಕರ್ಣ ಅಂದ್ರೆ ಇವಾಗ ಯಾರು ಇದು ನಮ್ಮ ಜಿಲ್ಲೆಯಲ್ಲಿ ಬಂದಿರ್ತಕ್ಕಂಥ ನಮ್ಮ ಪಕ್ಕದೂರವರು, ಅಣ್ಣವರು, ಜಯರಾಮಣ್ಣವರು, ನಮ್ಮ ಮುರತಮ್ಮರು, ಆಕ್ಟಿವ್ ಪರ್ಸನ್ ಮುರತಮ್ಮ, ಎಲ್ಲ ನನ್ನ ಪೂಜ್ಯ ಪೂಜ್ಯ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಇದೀರಿ. ಬಹುಶಃ ನಿಮ್ಮ ಹತ್ರ ಸಿಗ್ದಂಗೆ ನಮ್ಗೆ ಇನ್ಫಾರ್ಮೇಶನ್ ಎಲ್ಲೂ ಸಿಗಲ್ಲ. ಮಾಹಿತಿ ಲೀಕ್ ಮಾಡಿದ್ರೆ ನೀವು ಮಾಡ್ಬೇಕು ನನಗೆ ಡಿಪಾರ್ಟ್ಮೆಂಟ್ ಅಲ್ಲಿ. ಅದಕ್ಕೊಂದು ಟಾಸ್ಕ್ ಹಾಕೊಂಡಿದ್ದೀನಿ ನನಗೆ. ನಿಮ್ಮಿಂದ ನನಗೆ ಕೆಲವು ಮಾಹಿತಿಗಳನ್ನ ನಿಮ್ಮಿಂದ ಕಲಿಬೇಕು ನಾನು. ಏನೇನು ಎಂತಂತ ಕಲಿಬೇಕು. ಇನ್ನು 6 ತಿಂಗಳಾಗಿದೆ ಅಷ್ಟೇ ನಾನು. ಬಹುಶಃ ಇನ್ನೂ ನಾನು ಲರ್ನರ್, ನಾನು ಇನ್ನು ಶಾಸಕನಾಗಿ ನಾನು ಲರ್ನರ್. ಎಲ್ಲಾರು ಬಂದು ನಾನು ಏನಂದ್ರೆ ಜನಪ್ರಿಯ ಶಾಸಕ ಅಂತ ಒಂದು ವರ್ಷ ಆದ್ಮೇಲೆ ಹೇಳ್ಬೇಕು ನೀವು ಜನಪ್ರಿಯನ ಇಲ್ಲ ಶಾಸಕರ ಅಂತ. ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ಕೆಲವರಿಗೆ ಅದು ಆಗುದಿಲ್ಲ. ಯಾಕೆಂತಂದ್ರೆ ನೇರ ನುಡಿ ಯಾರು ಮಾತಾಡ್ತಾರೋ ಹೊಟ್ಟೆಲಿ ಏನಿರಲ್ಲ, ಅಲ್ಲೇ ಇಟ್ಕೊಂಡು ಹೋಗ್ತಾರೆ. ಅಲ್ಲೇ ನಾಡ್ರೆ ಅಲ್ಲೇ ಬಹುಮಾನ. ಬಹುಶಃ ನಾನು ಇಟ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಾನು ಇವತ್ತು ನಾನಿಲ್ಲ. ಒಂದಂತೂ ನಾನು ಹೇಳ್ತೀನಿ, ನಾನು ಏತಕ್ಕಾಗಿ ರಾಜಕಾರಣಕ್ಕೆ ಬಂದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಂದಾದ್ಮೇಲೆ ಸೋತಾದ್ಮೇಲೆ ಗೊತ್ತಾಯ್ತು ನಾನು ರಾಜಕಾರಣಕ್ಕೆ ನಾನು ಏನಕ್ಕೆ ಬಂದೆ, ಯಾವ ರೀತಿ ಸಿಕ್ಕಾಕೊಂಡೆ ಅಂತ. ಆಮೇಲೆ ಬಹುಶಃ ನನ್ನ ಯಾಕೆ ಮುಳಬಾಗಲು ಆ ದೇವ್ರು ನನ್ನ ಕರ್ಕೊಂಡ್ ಬಂದ್ರು ಅಂತ ಲೇಟ ನನ್ನ ಕೇಳ್ಕೊಂಡೆ. ಬಹುಶಃ ಒಂದು ಕೆಲವೇ ದಿವಸದಲ್ಲಿ ಬಂದು ಕೆಲವೇ ಅಂತರದಿಂದ ನಾನು ಸೋತ್ರುವೆ ನನಗೆ ಗೊತ್ತಾಯ್ತು, ನಾವು ಭತ್ತ ಹಾಕಿದ್ರೆ ರಾಗಿ ಬರಲ್ಲ, ರಾಗಿ ಹಾಕಿದ್ರೆ ರಾಗಿನೇ ಬರ್ತದೆ. ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು, ರಾಗಿ ಹಾಕ್ಬೇಕು ಭತ್ತ ಹಾಕ್ಬೇಕಂತ. ಯಾಕೆ ಹೇಳಿ? ತಿನ್ನೋದು ನಾವೇ. ಮೋಸ ಹಾಕ್ಬೇಕಾ ಒಳ್ಳೇದ್ ಹಾಕ್ಬೇಕಾ ನಾವ್ ಹಾಕ್ಬೇಕು, ಹೌದಾನೆ? ನಾವು ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಏನ್ ಹಾಕ್ಬೇಕು ಅಂತ. ಸಿಕ್ಕಿದ್ ವಾಪಸ್ ನಮ್ಗೆ ಬರ್ತದೆ, ಕರ್ಮ ಅನ್ನೋದು ನಮ್ಗೆ ವಾಪಸ್ ಬರ್ತದೆ. ಬಹುಶಃ 3000 ಓಟಿಂದ ನಾನು ಅವತ್ತು ಸೋತೆ. ಬಹುಶಃ ಅಂದಿಂದ ನಾನು ಬಿಡ್ಲಿಲ್ಲ ನಿಮ್ಮನ್ನ, ಬಟ್ ನಾನು ಸರ್ವಿಸ್ ಮಾಡ್ಕೊಂಡೆ ಬಂದೆ. ಬಹುಶಃ ನಾನು ಅನ್ಕೊಂಡಿದ್ದು ಸತ್ಯ ಹೇಳ್ತೀನಿ, ಬಹುಶಃ ಒಂದು 70-72 ಸಾವಿರ ಓಟ್ ನಂಗೆ ಬರ್ಬೋದು ಅನ್ಕೊಂಡೆ. ನನ್ನ ಕ್ಯಾಲ್ಕುಲೇಷನ್ ಪರವಾಗಿ ಒಂದು 72-73 ಸಾವಿರ ಓಟ್ ನಂಗೆ ಬರ್ಬೋದು ಅನ್ಕೊಂಡೆ. ಸೊ ಪ್ರಾಮಿಸ್ ನಾನು ಹೇಳ್ಬೇಕು, ನಾನು ದಿಗ್ಭ್ರಮೆ ಆಗ್ಬಿಟ್ಟೆ ಅವತ್ತು. 95,000 ಓಟ್ ಇತಿಹಾಸದಲ್ಲಿ ಮುಳಬಾಗಲು ಯಾರು ತಗೊಂಡಿಲ್ಲ, ಇಡೀ ಜಿಲ್ಲೆಯಲ್ಲಿ ಯಾರೂ ತಗೊಂಡಿಲ್ಲ. ಅಷ್ಟು ಜನ ಇಷ್ಟಪಟ್ಟು 1,65,000 ಓಟಲ್ಲಿ 95,000 97,000 ಓಟ್ ನನಗೆ ಹಾಕಿದ್ದಾರೆ. ಅವತ್ತು ಗೊತ್ತಾಯ್ತು ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ, ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ. ಸೊ ಅಂತ ಒಂದು ನನ್ನ ನಾಡು, ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಸೆಷನ್ ಹೆಮ್ಮೆಯಿಂದ ಮಾತಾಡ್ತೀನಿ. ನಂದು ನಿನ್ ಯಾವ ಊರು, ನಾನು ಮುಳಬಾಗಲ್ ಅಂತ ಹೇಳ್ತೀನಿ. ಯಾಕೆ ಹೇಳಿ? ನನ್ನ ತಲೆ ಅಂತ ನಾನು ಮಾತಾಡ್ತೀನಿ, ಆಯ್ತಲ್ವಾ? ಮುಳಬಾಗಲ್ ಅಂತ ಯಾಕೆ ಹೇಳಿ? ನಮ್ಮಿಂದನೇ ಹೋಗ್ಬೇಕು ಮೂಡ್ಲಿಕ್ಕಿಂತ ಮುಳಬಾಗಲ್ ಎಲ್ಲಾನು, ಆಯ್ತಲ್ವಾ? ಅಂತ ಹೆಮ್ಮೆಯ ನಾಡು. ಬಹುಶಃ ಇನ್ನೂ ಅರ್ಧ ಬುಕ್ ಓದಿದೆ ಕರ್ನಾಟಕ ಇತಿಹಾಸದಲ್ಲಿ ಮುಳಬಾಗಲ್ ಬಗ್ಗೆ. ಎಷ್ಟು ಇತಿಹಾಸ ಪರಂಪರೆ ಇದೆ ಅಂತಂದ್ರೆ, ನಾವು ಇನ್ನೂ ಇವು ಇಂಥ ಊರಪ್ಪ ಇದು, ಎಂತ ಊರಿಗೆ ಭಗವಂತ ನಾನು ಕರ್ಕೊಂಬಂದು ಇಟ್ಟವನಪ್ಪ ಅಂತ. ಬಹುಶಃ ನಿಮಗೆ ಗೊತ್ತಿರ್ಲಿ, ತಾವುಗಳು ನೀವು ಮಾತಾಡಿದ್ರಿ ಅವಾಗಲೇ ಪದೇ ಪದೇ, ನೀವು ಕೇಳಿಲ್ಲ, ಬಟ್ ನಾನೇ ಹೇಳ್ತೀನಿ. ನಾನು ಅವತ್ತು ಬಸ್ಸಿಗೆ ಹಾಕಿದ್ದು ಅವತ್ತು ವರ್ಷಕ್ಕೆ ಮಾತ್ರ ಅಲ್ಲ, ಪ್ರತಿ ವರ್ಷನೂ, ಪ್ರತಿ ವರ್ಷ ಕೂಡ ನೀವು ನಿಮ್ಮ ಶೈಕ್ಷಣಿಕ ಪ್ರವಾಸವನ್ನ ನಾನು ಇರೋ ತನಕ ನಿಮ್ಗೆ ನೆರವೇರಿಸ್ಕೊಡ್ತೀನಿ. ಅದೊಂದು ಮಾತಾಡ್ತೀನಿ. ಓಕೆ, ಇವತ್ತಿಗೆ 391 ಬಸ್ ಆಯ್ತು ಇಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಓಂ ಶಕ್ತಿ. ಸಾಕಷ್ಟು ಜನ ನನ್ನ ಬಗ್ಗೆ ಟೀಕೆ ಮಾಡಿದ್ರು, ವಿಡಿಯೋ ಸ್ಥಳ ಕಾಣಿಸ್ತಾಮು. ಯಾಕೆ ಹೇಳಿ? ಸಾಕಷ್ಟು ಜನ ಟೀಕೆ ಮಾಡಿದ್ರು. ಬಟ್ ನಾನು ವಚನ ಬಸ್ನಾಗ ನಾನು ನಡೆಯಿಲ್ಲ. ಇವತ್ತು ನನ್ನ ಪರಿಸ್ಥಿತಿ ನನಗೆ ಗೊತ್ತಿರ್ತದೆ. ಬಟ್ ಆದ್ರೂ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ತೀನಿ ಮುಳಬಾಗ್ಲಲ್ಲಿ ಗೊತ್ತಾ, ಅವತ್ತು ಈ ಮುಳಬಾಗ್ ನಾನು ಕೊನೆ ಆಗ್ತೀನಿ. ನಮ್ಮ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ಪುವಂತ ವ್ಯಕ್ತಿ ನಾನು ಅಲ್ಲ. ಬಹುಶಃ ನಾನು ಏನಾದರೂ ತಪ್ಪುಗಳಾಗಿದ್ರೆ ತಿದ್ದುವಂತ ಹಕ್ಕು ನೀವು ತಗೊಳ್ಳಿ. ಒಬ್ಬ ಮಗನಾಗಿ, ಶಾಸಕನಾಗಲ್ಲ, ಒಬ್ಬ ಮಗನಾಗಿ ತಿದ್ದುವಂತ ಹಕ್ಕು ನೀವು ತಗೊಳ್ಳಿ. ಯಾಕಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಂದ್ರೂ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಮೇಧಾವಿ ಬಿರುದು ಇಲ್ಲಿ ಕೂತಿದ್ದೀರಾ. ಬಹುಶಃ ನಾನು ತಪ್ಪು ನಡೆದ್ರೆ, ತಪ್ಪು ದಾರಿಯಲ್ಲಿ ಹೋದ್ರೆ ನಾನು ತಿದ್ದೋ ಅವಕಾಶವನ್ನು ನೀವು ತಗೊಳ್ಳಿ. ಇಲ್ಲ, ನೀವು ತಿದ್ದಿಲ್ಲ ಅಂತಂದ್ರೆ ಬಹುಶಃ ನನ್ನನ್ನು ಆಡ್ಕೊಳ್ತಕ್ಕಂಥ ರೀತಿ ಸಮಾಜ ಹುಟ್ಟುತ್ತೆ, ಹೌದಲ್ಲ? ನಿಮ್ಮ ಮಕ್ಕಳಿಗೆ ಯಾವ ರೀತಿ ನೀವು ತಿದ್ತೀರಿ, ಆ ಹಕ್ಕನ್ನು ನಾನು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ನಾನು ನೇರವಾಗಿ ನನಗೆ ಹೇಳಿ, ಈ ದಾರಿಲಿ ಹೋಗ್ತೀನಿ, ತಪ್ಪು ಅಂತ ಹೇಳಿ, ಆ ದಾರಿಲಿ ನಾನು ಹೋಗುದಿಲ್ಲ. ಬಹುಶಃ ಆ ಒಂದು ಇದನ್ನ ತಗೊಳ್ಳಿ. ಒಂದು ವರ್ಷಕ್ಕೆ ಒಂದು ಎರಡು ಸರಿ ಮೂರು ಸರಿ ನಾವೆಲ್ಲ ಸೇರಿ ಮೀಟ್ ಆಗತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ, ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ. ಸೊ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ನಾನು ಒಂದು ವಿಷಯನ ಪ್ರಸ್ತಾಪ ಮಾಡ್ತೀನಿ. ಈಗಾಗಲೇ ನನಗೆ ಮನವಿಯನ್ನೇ ಕೊಟ್ಟಿದ್ದೀರಿ. ಎರಡು ಮನವಿಯನ್ನ ನಾನು ಫೆಬ್ರವರಿ 16ನೇ ತಾರೀಕು ಸೆಷನ್ ಹಾಕತ್ತೀನಿ. ನಾನು ಅದನ್ನು ಕೂಗ್ತೀನಿ ಸೆಷನ್ ಅಲ್ಲಿ. ಈ ಪಾಯಿಂಟ್ ಹಾಕೊಂಡು ಸರ್ಕಾರ ಗಮನಕ್ಕೆ ತರಲಿಕ್ಕೆ 99%, 100% ನಾನು ಫೈಟ್ ಮಾಡ್ತೀನಿ. ಆದ್ರೂ ಮೊನ್ನೆ ಶಿವಮೊಗ್ಗದಲ್ಲಿ ಒಂದು ಉದ್ಘಾಟನೆಗೆ ಹೋಗಿದ್ದೆ ಲಾಸ್ಟ್ ವರ್ಷ. ನನಗೆ ನಮ್ಮ ಫ್ರೆಂಡ್ ಅವರು ತಂದೆ ಉದ್ಘಾಟನೆ ಕರೆದ್ರು. ನಮ್ಮ ಸೊಸೈಟಿಯಿಂದಾನೇ ನಾವು ಅದನ್ನ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡೋಣ. ನಾವು ಒಂದು ಮದುವೆ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಮತ್ತೆ ಇನ್ನೊಂದು ಇರ್ಬೋದು, ಶವ ಸಂಸ್ಕಾರ ಇರ್ಬೋದು, ಎಲ್ಲವನ್ನು ಸೊಸೈಟಿಯಿಂದ ದಾನವನ್ನು ಇದೆ. ಅದು ನಾವು ಒಂದು ಅವಕಾಶವನ್ನು ಕೂತ್ಕೊಂಡು ಮಾಡ್ಕೊಂಡು, ಒಂದು ಪದಾಧಿಕಾರಿ ಆಯ್ಕೆ ಮಾಡ್ಕೊಂಡು, ಅದ್ರ ಬಗ್ಗೆ ಒಂದು ಡೆವಲಪ್ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಳ್ಳೋಣ. ಅದಕ್ಕೆ ಏನೇನ್ ಬೇಕೋ ಎಲ್ಲ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ. ನೀವೆಲ್ಲ ಕೇಳಿದಿರಿ, ನಿವಾಸವನ್ನ ಕೇಳಿದಿರಿ. ನಾನು 100% ನಿವಾಸವನ್ನ ನಾನು ಮಾಡ್ಕೊಡ್ತೀನಿ. ಇದೇ ವರ್ಷದಲ್ಲಿ ನಾನು ಮಾರ್ಚ್ ಒಳಗಡೆ ನಿಮ್ಗೆ ನಾನು ಮಾಡ್ಕೊಡ್ತೀನಿ. ಬಟ್ ಆದ್ರೆ ಅದು ಕಟ್ಲಿಕ್ಕೆ ಎಲ್ಲೆಲ್ಲಿ ಫಂಡ್ ತರಬೇಕು, ಹೇಗ್ ತರಬೇಕು ಅನ್ನೋದನ್ನ ಮಾಡಿ 100% ಅಲ್ಲಿ ಒಳ್ಳೆ ನೌಕರ ಭವನ ಕಟ್ಲಿಕ್ಕೆ ನಾನು ಇವತ್ತು ಆಶ್ವಾಸನೆ ಕೊಡ್ತಿದ್ದೇನೆ, ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ನಾನು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ಒಳ್ಳೆ ಭವನ ಕಟ್ಲಿಕ್ಕೆ ನಾನು ಅದನ್ನ ಎಷ್ಟು ಶತ ಪ್ರಯತ್ನ ಮಾಡಿ ಅದನ್ನ ನಾನು ಇದೇ ವರ್ಷದಲ್ಲಿ ಅದೇ ಹೇಳ್ದೆ ನಿಮಗೆ.
ಅದೇ ಹೇಳಿದ್ರು ನೀವು.
ಒಂದು 8 ದಿವಸ ಒಳಗಡೆ ಆ ಕಾರ್ಯಕ್ರಮನ ನಾನು ಮುಗಿಸ್ಕೊಡ್ತೀನಿ. 8 ಡೇಸ್ ಒಳಗಡೆ ಮುಗಿಸ್ಕೊಡ್ತೀನಿ ಅದನ್ನ. ಸೊ ಅದರಿಂದ ಇವತ್ತಿನ ಈ ಒಂದು ಸೌಭಾಗ್ಯಕ್ಕೆ ನನ್ನ ಕರೆದು ನಮ್ಮ ಸತ್ಯಣ್ಣ ಹೇಳ್ಬೇಕು, ಇತ್ತೀಚೆಗೆ ನೋಡ್ತಾ ಇದ್ದು ತುಂಬಾ ಸಮಾಜ ಸೇವೆ ಮಾಡ್ತಿದ್ದಾರೆ. ಈಗ ನಮ್ಮ ಅಕ್ಕ ಚಂದ್ರಕ್ಕ ಅವರು ತುಂಬಾ ನನ್ನ ಒಡನಾಟಿಗಳು, ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು. ಅವ್ರ ಮನೇಲಿ ಏನೇ ಫಂಕ್ಷನ್ ಆದ್ರೂ ಕೂಡ ಬಹುಶಃ ನನಗೆ ಫಸ್ಟ್ ಕರೆ ಬಂದು ನಾನು ಡಿಸೈಡ್ ಕೇಳ್ತಾರೆ. ಆ ಒಂದು ಸ್ಥಾನವನ್ನ ಮುಳಬಾಗ್ಲಲ್ಲಿ ನಾನು ತಗೊಂಡಿದ್ದೀನಿ. ಬಹುಶಃ ಶಾಸಕನಾಗ್ಬೋದು, ಯಾರು ಬೇಕಾದ್ರೆ ಶಾಸಕ ಆಗ್ಬಿಡ್ಬೋದು, ಬಟ್ ಪ್ರೀತಿ ವಾತ್ಸಲ್ಯ ತುಂಬಿರ್ತಕ್ಕಂಥ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದು ಬಹುಶಃ ನಾನು ಇಲ್ಲಿ ಪಡ್ಕೊಂಡಿದ್ದೀನಿ. ನಾನು ಯಾವತ್ತೂ ಒಂದು ಮಾತು ಹೇಳ್ತೀನಿ, ಮೂರು ವಿಚಾರದಲ್ಲಿ ನಾಚಿಕೆ ಪಡಬೇಡಿ. ಒಂದು ಹಳೆ ಬಟ್ಟೆ ಬಗ್ಗೆ, ಯಾವತ್ತೂ ಹಳೆ ಬಟ್ಟೆ ಬಗ್ಗೆ ನಾಚಿಕೆ ಪಡಕ್ ಹೋಗ್ಬೇಡಿ. ಏನ್ ಹೇಳಿ, ಅಯ್ಯೋ ನಾನು ಹಳೆ ಬಟ್ಟೆ ಹಾಕಿದ್ದೀನಿ ಅಂತ. ಮುತ್ಸದಿ, ಅಯ್ಯೋ ವಯಸ್ಸಾಗ್ಬಿಟ್ಟು ನಾಚಿಕೆ ಪಡಕ್ ಹೋಗ್ಬೇಡಿ. ನಿಮ್ಮಂತ ಒಂದು ಇರ್ತಕ್ಕಂಥ ಆ ಒಂದು ಇದೆಯಲ್ಲ, ಆ ನಿಮ್ಮ ಸೇವೆ ಇದೆಯಲ್ಲ, ಬಹುಶಃ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ತರ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇನ್ನೂ ಟೈಮ್ ಇದ್ರೆ ತುಂಬಾ ನಾನು ಮಾತಾಡ್ಬೇಕಂತಂದ್ರೆ ನಾನು ಬೇರೆ ಕಾರ್ಯಕ್ರಮ ಮಾಡ್ಬೇಕಾಗಿದೆ. ನಾನು ಯಾವತ್ತೂ ಸದಾ ನಿಮ್ ಜೊತೆ ಇರ್ತೀನಿ, ಸದಾ ನಿಮ್ ಜೊತೆ ಇರ್ತೀನಿ.
Okay okay.
ನನಗೆ 6 ಮಂತ್ಸ್ ಒಂದ್ಸಲ ನೀವು ಸಿಗ್ಲಿಕ್ಕೆ ನನಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ. ಯಾಕಂತಂದ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಇನ್ಫಾರ್ಮೇಶನ್ ಇದೆಯಲ್ಲ, ನಿಮ್ಮ ನನಗೆ ಗೈಡೆನ್ಸ್ ಕೊಡೋದು ತುಂಬಾ ಎಲ್ಲೋದು ಸಿಗಲ್ಲ. ಶಾಸಕನಾಗ್ಬಿಟ್ಟಿದ್ದೀನಿ, ಇವ್ರ ಮಾತು ಕೇಳ್ಬೇಕೋ ಇಲ್ಲ ಗೊತ್ತಿಲ್ಲ, ಗೊತ್ತಿಲ್ಲ, 100% ನೀವು ನನ್ಗೆ ಕಲಿಸ್ತೀರ, ಆ ಒಂದು ಇದನ್ನ ನೀವು ತಗೊಂತೀರ ಅಂತ ಹೇಳ್ತಾ, ಬಹುಶಃ ಮುಂದಿನ 5 ವರ್ಷ ಏನು ಇನ್ನೂ ಅವಕಾಶವನ್ನಿದೆ, ಬಹುಶಃ ನಿಮ್ಮೆಲ್ಲರ ಪ್ರೀತಿ ಗಳಿಸಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ. ನಾನು ಪ್ರತಿ ವರ್ಷ ನಾನು ಕೊಟ್ಟಿರ್ತಕ್ಕಂಥ ಮಾತನ್ನ ನಾನು ಇದು ಮಾಡ್ತೀನಿ. ಬಹುಶಃ ಮೊನ್ನೆ ಕೇಳಿದ್ರು, ಮೊನ್ನೆ 50 ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಪ್ರಶ್ನೆ ಹಾಕಿ ಅಂತ ಪ್ರಶ್ನೆ ಹಾಕಿದ್ಯಾ ನೀನು. ಎಲ್ಲಾ ಡಿಪಾರ್ಟ್ಮೆಂಟ್ಗೂ ವಿತ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಮಾಡಿದ್ದೀನಿ ನಾನು. ಶಾಸಕನಾಗಿ ನನ್ನ ಹಕ್ಕು ಅದು. ಶಾಸಕನಾಗಿ ನನ್ನ ಹಕ್ಕು. ಯಾವ ಸರ್ಕಾರ ಇದೆ ಅನ್ನೋ ಮುಖ್ಯ ಅಲ್ಲ, ನಾವು ಹೇಗ್ ನಡ್ಸ್ಕೊಂತೀವಿ ಅನ್ನೋದು ಮುಖ್ಯ ಆಗ್ತದೆ, ಅದಲ್ವಾ? ಬಹುಶಃ 47 ಪ್ರಶ್ನೆಗಳು ಹೇಗಿದ್ವು ಅಂತಂದ್ರೆ, ಬಹುಶಃ ಅದ್ರ ಬಗ್ಗೆ 3 ದಿವಸ 4 ದಿವಸ ಅಧಿಕಾರಿಗಳು ಕೆಲಸ ಮಾಡೋದು. ಅವರೇ ಫೋನ್ ಮಾಡಿ ಕೇಳ್ತಾರೆ, ಸರ್ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಹೆಂಗ್ ಸಿಕ್ತು ಅಂತ. ತಾಲೂಕ್ ಆಫೀಸರ್ ಕೇಳಿದ್ರೆ ಹೆಂಗ್ ಸಿಕ್ತು ಇನ್ಫಾರ್ಮೇಶನ್? ಸೊ ಬಹುಶಃ ಅದನ್ನ ಕಲ್ಕೊಳ್ಳೋಕೆ ಶತ ಪ್ರಯತ್ನ ಮಾಡ್ತಿದ್ದೀನಿ. ಇನ್ನು ನೀವು ನನ್ನ ಜೊತೆ ಕೂತ್ಬಿಟ್ರೆ ಇನ್ನೂ ಸಖತ್ತಾಗಿರ್ತದೆ ಇನ್ಫಾರ್ಮೇಶನ್, ಸಖತ್ತಾಗಿದೆ. ಯಾಕಂದ್ರೆ ನೀವೆಲ್ಲ ಇನ್ಫಾರ್ಮರ್, ಸೊ ನೀವು ಒಳ್ಳೆ ಮಾಹಿತಿ ಕೊಡ್ತೀರಾ ಅಂತ ಹೇಳ್ತಾ ಎಲ್ಲ ನನ್ನ ನಿವೃತ್ತ ಯಂಗ್ಸ್ಟರ್ ನೌಕರಿಗೆ, ನಾನು ವಯಸ್ಸಾಗಿದೆ ಅಂತ ಯಾವತ್ತು ಯಾರು ಹೇಳ್ಕೊಳಕ್ ಹೋಗ್ಬೇಡಿ, ನಂಗೆ ನಾಚಿಕೆ ಆಗ್ತದೆ ಅದಲ್ವಾ? ನಿಮ್ಮ ವಯಸ್ಸಾಗಿದೆ ಅಂತ ಹೇಳ್ಕೊಳಕ್ ಹೋಗ್ಬಿಡಿ. ಈಗಾಗಲೇ ಕ್ರೀಡಾಂಗಣವನ್ನ ವರ್ಕ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೂವಲ್ ತಂದಿದೀವಿ. ನಾಳೆ ಗುರುವಾರ ದಿನ ಸ್ಟಾರ್ಟ್ ಮಾಡ್ತಾ ಇದೀವಿ. ಶೌಚಾಲಯಗಳು ಒಂದು 6 ಶೌಚಾಲಯ ಇಡೀ ಎಲ್ಲಾ ಕಡೆ ಶೌಚಾಲಯ ಮಾಡ್ಲಿಕ್ಕೆ, ಹೆಣ್ಮಕ್ಳಿಗೆ ಒಂದು ಪಿಂಕ್, ಬಹುಶಃ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನ ಮಾಡಿದೀವಿ. 4 ಕಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ ನ ಇದ್ ಮಾಡ್ತಾ ಇದೀವಿ. ಸೊ ಕೋರ್ಟ್ ಇಂದ ಅಪ್ ಟು KGF road ತನಕ ಒಂದು ಡಬಲ್ ರೋಡ್ ಮಾಡಿ ಒಂದು ಡಿಸೈನ್ಸ್ ಲೈಟಿಂಗ್ಸ್ ನ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡ್ಲಿಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿದ್ದೀನಿ.
ಈಗಾಗಲೇ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಮತ್ತು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ದೇವರ ನಾಡು ಮುಳಬಾಗಿಲು ಬನ್ನಿ ಅಂತ ಒಂದು ದೊಡ್ಡ ಬೋರ್ಡು, ಅಂದ್ರೆ ಬರೀ ಕಬ್ಬಿಣದಲ್ಲೇ ಮಾಡಿಸಿ ಒಂದು ನಮ್ಮ ವಿಶಿಷ್ಟವಾದ ನಮ್ಮ ವೈಭವೀಕರಣವನ್ನ ಅದನ್ನ ಪ್ರದರ್ಶನ ಮಾಡ್ಲಿಕ್ಕೆ ನಾನು ಗುದ್ಲಿ ಪೂಜೆ ಬುಧವಾರ ಮಾಡ್ತಾ ಇದ್ದೀನಿ. ನಂದೇ ಆದಂತಕ್ಕಂಥ ಕನಸು ಮುಳಬಾಗಿಲು ಇಟ್ಕೊಂಡಿದ್ದೀನಿ, ಅದು ನೆರವೇರಿಸಿ ಹೋಗ್ತೀನಿ ಅಂತ ನಾನು ನಿಮ್ಗೆ ಭಾಷೆ ಕೊಡ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಹತ್ರ ಒಂದೊಂದು ಉದ್ದೇಶ ಇಲ್ಲ, ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕೋ ಅಭ್ಯಾಸ ನನಗಿಲ್ಲ, ಅದು ಮಾಡಬಾರ್ದು ನನಗೆ. ರಿಬ್ಬನ್ ಕಟ್ ಮಾಡಿ ಪೇಪರ್ಗೆ ಹಾಕ್ಸ್ಕೊಳ್ಳೋ ಅಭ್ಯಾಸ ನನಗೆ ಇಲ್ಲ. ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾರೆ, ನೀನ್ ಪಬ್ಲಿಸಿಟಿ ಮಾಡ್ಕೊಳ್ಳಲ್ಲ ಅಂತ. ಅದೇನಾಗುತ್ತೆ ಅಂತಂದ್ರೆ, ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಕುಮಾರನ ಆಗ್ಬಿಡ್ತೀನಿ, ಆ ಪಬ್ಲಿಸಿಟಿ ಮಾಡ್ಕೊಂಡು ಉತ್ತರ ಕುಮಾರನ ಆಗ್ಬಿಡ್ತೀನಿ, ಹೌದಲ್ವಾ? ಬಹುಶಃ ಕರ್ಣ ಹೇಳ್ತಾನೆ, ಶ್ರೀಕೃಷ್ಣ ಕೊಡ್ಬೇಕಾದ್ರೆ ಚಂಬು ಸೋಲಿಸ್ಬೇಕಂತ ಬರ್ತಾನೆ ಯಾರು ಶ್ರೀಕೃಷ್ಣ ಕರ್ಣನ್ನ. ಸ್ನಾನ ಮಾಡ್ಬೇಕಾದ್ರೆ ಇದೇ ರೈಟ್ ಟೈಮ್ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಕರ್ಣ ಒಂದ್ ಏನಂತಂದ್ರೆ ಬಟ್ಟೆ ಸುತ್ಕೊಳ್ಳಲ್ಲ, ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಸುತ್ಕೊಳ್ಳಲ್ಲ, ಬಾಳೆಲಿ ಇಟ್ಕೊಳ್ಳೋದು. ನಮ್ಮ ನಗ್ನನ ಬಾಳೆಲಿ ಮುಚ್ಕೊಂತಾರೆ. ಶ್ರೀಕೃಷ್ಣ ಪ್ರತಾಪ್ ಕೇಳ್ತಾನಂತೆ, ಬಹುತಾ ಭಿಕ್ಷಾಂದೇಶ ಅಂತ ಹೇಳ್ತಾನಂತೆ. ಆಗ ಅವನ ಕೈಲಿ ಚೊಂಬೆತ್ ಕೊಟ್ಬಿಡ್ತಾನಂತೆ. ಬಹುಶಃ ನಿಮ್ಗೆ ಗೊತ್ತಿಲ್ಲ, ಹಿಂದೂ ಸಂಪ್ರದಾಯದಲ್ಲಿ ಎಡಕೈಲಿ ಮಾಡಿದ್ದಾನ ದಾನ ಅಲ್ಲ. ಅವ್ರು ಶ್ರೀಕೃಷ್ಣ ಹೇಳ್ತಾನೆ, ಇವತ್ತು ನೀನ್ ಸೋತೆ ಅಂತ ಹೇಳ್ತಾನೆ. ಇಲ್ಲ, ನಾನು ಗೆದ್ದೆ ಅಂತ ಕರ್ಣ ಹೇಳ್ತಾನೆ. ಯಾಕಂದ್ರೆ ಮಾನವನ ಮನಸ್ಸು ಚಂಚಲ ಮನಸ್ಸು. ಬಹುಶಃ ನನ್ನ ಮನಸ್ಸು ಇಲ್ಲಿಂದ ಇಲ್ಲಿ ಹೋಗೋಣ ಬದಲಾಗ್ಬೋದಲ್ಲ, ಅದಕ್ಕೆ ಎಡಕೈಲಿ ಕೊಟ್ಟೆ ಅಂತ ಹೇಳ್ತಾರೆ. ಸೊ ಬಹುಶಃ ನಾವು ಕೊಟ್ಟಿರ್ತಕ್ಕಂಥ ದಾನವನ್ನ, ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡದೆ ಮಾಡದೆ ಅನ್ಕೊಂಡ್ರೆ ಅವನು ಮೆಚ್ಚಲ್ಲ. ಇವತ್ತು ನನ್ನ ಕರ್ತವ್ಯ, ಇವತ್ತು ನನ್ನ ರೆಸ್ಪಾನ್ಸಿಬಿಲಿಟಿ, ಇದು ನನ್ನ ಡ್ಯೂಟಿ. ಶಾಸಕನಾಗಿ ನಿಮ್ ಕೆಲಸ ಮಾಡೋದು ನನ್ನ ಕೆಲಸ.